ballari ಯಲ್ಲಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಸಂಕಷ್ಟ. ಖರೀದಿ ಕೇಂದ್ರ ತೆರೆಯದೆ ಜಿಲ್ಲಾಡಳಿತ ನಿರ್ಲಕ್ಷ್ಯ. ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 1200ರಿಂದ 1800 ರೂಪಾಯಿ ಬೆಲೆ, 2400ಕ್ಕೆ ಖರೀದಿ ಮಾಡುವಂತೆ ಸರ್ಕಾರ ಸೂಚನೆ ನೀಡಿದೆ. ಆದರೆ ballari ಯಲ್ಲಿ ಇನ್ನೂ ತೆರೆಯದ ಖರೀದಿ ಕೇಂದ್ರ, ಮತ್ತೊಂದೆಡೆ ಕಡಿಮೆ ಬೆಲೆಗೆ ಮಾರಾಟ ಮಾಡೋದಕ್ಕೆ ಹಿಂದೇಟು ಹಾಕಲಾಗ್ತಾ ಇದೆ. ಕೇವಲ ಬೆರಳೆಣಿಕೆಯಷ್ಟು ಮಂದಿಯಿಂದ ಮಾತ್ರ ಮಾರಾಟ, ಖರೀದಿ ಕೇಂದ್ರವನ್ನ ತೆರೆಯುವಂತೆ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. Ballari ಜಿಲ್ಲೆಯಲ್ಲಿ 35,000 ಹೆಕ್ಟೇರ್ನಲ್ಲಿ ಮೆಕ್ಕೆಜೋಳವನ್ನ ಬೆಳೆಯಲಾಗಿದೆ. ನೋಡಿ, ಇದು ಸಮಸ್ಯೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇದೀಗ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಬೆರಳೆಣಿಕೆಯಷ್ಟು ಮಂದಿಯಿಂದ ಮಾತ್ರ ಮಾರಾಟ ಮಾಡಲಾಗ್ತಾ ಇದೆಯಂತೆ, ಮತ್ತು ಉಳಿದವರೆಲ್ಲ ಹಿಂದೇಟು ಹಾಕ್ತಾ ಇದ್ದಾರೆ. ರೈತರಿಗೆ ಸಂಕಷ್ಟ ಅನ್ನುವುದು ಎದುರಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ವಾಕ್ತೃ ನಡೆಸಿದ್ದಾರೆ, ನೋಡೋಣ ಬನ್ನಿ.
Ballari ರೈತರಿಗೆ ಒಂದಲ್ಲ ಒಂದು ಸಂಕಷ್ಟ ತಪ್ಪಿದ್ದಲ್ಲ. ಒಂದು ಕಡೆ ಅತಿ ವೃಷ್ಟಿಯಿಂದ ಹಾನಿಯಾದ್ರೆ ಒಳ್ಳೆ ಬೆಳೆಯನ್ನ ಕಳೆದುಕೊಂಡಿರ್ತಾರೆ. ಈಗ ಅದೇ ರೀತಿಯಾಗಿ ಗೊಂಜಾಳ ಸಹ ಮೆಕ್ಕೆಜೋಳವನ್ನ ಬೆಳೆದಿರುವಂತ ರೈತರೇನಿದ್ದಾರೆ ಒಂದು ಒಳ್ಳೆಯ ಒಂದು ಬೆಂಬಲ ಬೆಲೆ ಸಿಗದೆ ಇರೋದಕ್ಕಾಗಿ ಈಗ ಮಾರ್ಕೆಟ್ನಲ್ಲಿ ಸಹ ಬಂದು ಹಾಗೆ ಇವೆ ಅಂತಾನೆ ಹೇಳ್ಬೋದು. ಈಗ ನಾವು APMCಯ ಮಾರ್ಕೆಟ್ ಅಲ್ಲಿ ಸಹ ಇದ್ದೀವಿ, ನೀವು ಗಮನಿಸ್ತಾ ಇದ್ರಿ ಈಗಾಗಲೇ ಮೆಕ್ಕೆಜೋಳ ಮಾರ್ಕೆಟ್ಗೆ ಬಂದು ಸಹ ತಲುಪಿವೆ. ಈಗ ಇದೇನಿದೆ ಅಲ್ಲ, ಇದು ಮೆಕ್ಕೆಜೋಳ ಏನಿದೆ ಈ ರೈತರು ಕೂಡ ಈಗ ತಂದು ಹಾಕಿದ್ದಾರೆ. ಈ ಮೆಕ್ಕೆಜೋಳಗೆ ಒಂದು ಬೆಂಬಲ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಈಗ ಕೊಡ್ತಾ ಇರೋದಾದ್ರೆ ಬರೀ 1300 1400 ಆ ಮೆಕ್ಕೆಜೋಳಿಯ ಕ್ವಾಲಿಟಿಯನ್ನ ಚೆಕ್ ಮಾಡುವ ಮೂಲಕ ಕೊಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಮೆಕ್ಕೆಜೋಳ ತೆಗೆದುಕೊಳ್ಳುವಂತವ್ರು ಏನಂದ್ರೆ, ಈಗ ನೀವು ಒಂದು ಮೆಕ್ಕೆಜೋಳಕ್ಕೆ ನಮಗೊಂದು ಖರೀದಿ ಕೇಂದ್ರವನ್ನ ಮಾಡಿ ಆ ಖರೀದಿ ಕೇಂದ್ರದಿಂದ ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಸರ್ಕಾರ ಕೂಡ ಈಗ ಬೆಂಬಲ ಬೆಲೆ 2500 ಅಷ್ಟೇ ಕೊಟ್ರೆ ಸಾಲದು, 3000ದವರೆಗೂ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಒಂದು ಎಕರೆಗೆ ನಾವು 30,000ದವರೆಗೂ ಕೂಡ ಈಗ ಖರ್ಚನ್ನ ಸಹ ಮಾಡ್ತೀವಿ. ಅದಕ್ಕೆ ನೀರು ಬಳಸೋದಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಹತ್ತಿ, ಎಣ್ಣೆ, ಔಷಧಿ ಇವನ್ನೆಲ್ಲವನ್ನ ಕೂಡ ನಾವು ಈ ಜಮೀನುಗಳಿಗೆ ಹಾಕಿರ್ತೀವಿ. ಆದ್ರೆ ಯಾವುದೇ ರೀತಿಯಾಗಿ ಈಗ ಸರ್ಕಾರ ಕೊಡ್ತಿರುವಂತ ಈ ಏನ್ ಬೆಂಬಲ ಬೆಲೆ ಏನಿದೆ ಇದು ಯಾವುದಕ್ಕೂ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. ಮತ್ತು ಇದಾಗಲೇ ಸರ್ಕಾರ ಬರೀ ಕುರ್ಚಿ ಗಲಾಟೆ ಆಗಿರ್ಬೋದು ಈ ರೀತಿಯಂತ ಸಂದರ್ಭದಲ್ಲಿ ಇದೆ. ಆದ್ರೆ ಇದುವರೆಗೂ ಕೂಡ ರೈತರ ಬಗ್ಗೆ ಒಂದಿಷ್ಟು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮತ್ತು ಖರೀದಿ ಕೇಂದ್ರವನ್ನ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ರೈತರು ಕೂಡ ಬೀದಿಗಿಳಿದು ಹೋರಾಟ ಮಾಡಿದ್ರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಅದರಲ್ಲೂ ಈ ಭಾಗದಲ್ಲಿ ಕೂಡ ಎರಡನೇ ಬೆಳೆಗೆ ನೀರು ಸಿಗೋದಿಲ್ಲ ಅನ್ನುವಂಥದ್ದು ಕೂಡ ಆತಂಕ ಕೂಡ ಇದೆ. ಅದರಲ್ಲೂ ಒಂದು ಬೆಳೆಯನ್ನ ಮೆಕ್ಕೆಜೋಳ ಬೆಳೆದ್ರೆ ಇನ್ನೊಂದು ಬೆಳೆಯನ್ನ ಈ ಭಾಗದಲ್ಲಿ ಭತ್ತ ಬೆಳೆಯೋದಾಗಿರ್ಬೋದು, ಹೀಗೆ ಅನೇಕ ರೀತಿಯಾದಂತ ಆಯ್ಕೆಗಳನ್ನ ಮಾಡ್ಕೊಂಡು ಈ ಭಾಗದ ರೈತರು ಕೂಡ ಬೆಳೆಯನ್ನ ಕೂಡ ಬೆಳೀತಾ ಇದ್ದಾರೆ. ಆದ್ರೆ ಇಲ್ಲಿ ಆ ರೈತರು ಕೂಡ ಒತ್ತಾಯನ್ನ ಕೂಡ ಮಾಡ್ತಾ ಇರುವಂತದ್ದು ಏನಂದ್ರೆ, ನಮಗೆ ಸಿಗಬೇಕಾಗಿರುವಂತಹ ಮೆಕ್ಕೆಜೋಳಕ್ಕೆ ಏನಿದೆ ಒಂದು ಬೆಂಬಲ ಬೆಲೆ ಬೇಕಾಗಿತ್ತು. ಆದ್ರೆ ಬೆಂಬಲ ಬೆಲೆಯನ್ನ ಕೂಡ ಕೊಡ್ತಾ ಇಲ್ಲ. ಒಂದು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಬರೇ 2500 ಕೊಟ್ರೆ ಸಾಲದು, 3000ವರೆಗೂ ಕೊಟ್ರೆ ನಮ್ಮ ಕಷ್ಟಗಳು ನಾವು ಸರಿ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಈ ಭಾಗದ ರೈತರು ಸಹ ಒತ್ತಾಯನ ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5, Ballari.
ರೈತರು ಬಂದೀವಿ ಮಾರ್ಕೆಟಿಗೆ ಮೆಕ್ಕೆಜೋಳ ಹಾಕ್ಕೊಂಡು. ಇವತ್ತು ಮೆಕ್ಕೆಜೋಳದ ರೇಟು ಭಾರಿ ಕುಸಿದಿದೆ. ಅದಕ್ಕಾಗಿ ಬೇಗನೆ ಪರಿಹಾರ ಕೊಟ್ಟು 4 ರೂಪಾಯಿ ರೊಕ್ಕ ಮಾಡಿಕೊಡು ಅಂತ ಕೇಳ್ತಿದ್ದೇವೆ.
ಎಷ್ಟು ಬೆಳೆದಿದೆ ಅಜ್ಜ ಹೊಲ್ದಾಗ?
ಆದಷ್ಟು ಎಕರೆಗೆ 20 ಚೀಲ ಬೆಳೆದ್ವಿ. ಎಲ್ಲ ಬೆಳೆ ಹಾನಾಗಿ ಮಳೆಯಾಗಿ ಎಲ್ಲ ಕೊಳೆತು ಹೋಗಿಬಿಟ್ಟೈತೆ. ಏನು ಸಿಕ್ಕಿಲ್ಲ ರೈತಗೆ.
ಹ್ಮ್ ಹ್ಮ್
ತಾನು ಮಾಡಿದ ಕೂಲಿನೇ ತನಗೆ ಸಿಕ್ಕಿಲ್ಲ.
ಈಗ ಎಷ್ಟು ಹೇಳ್ತಾರ ಅಜ್ಜ?
ಇವತ್ತು ಎಷ್ಟೇ ಅಂದ್ರೆ ಇದಾಗಿಬಿಟ್ಟೈತೆ. ರೈತರು ಭಾರಿ ಕಷ್ಟದಲ್ಲಿದ್ದಾರೆ.
ಹ್ಮ್
300 ರೂಪಾಯಿಗೊಂದು, ನಾವು 2000 ರೂಪಾಯಿಗೊಂದು ಪ್ಯಾಕೆಟು ತಂದು ಇಲ್ಲಿ 1200, 1300, 1500 ಹಾಕಿ ಹೋಗ್ತೀವಿ.
ಹ್ಮ್ ಹ್ಮ್
ಬೇಗನೆ ನಮಗೆ ಸರ್ಕಾರ ಪರಿಹಾರ ಕೊಟ್ಟು ನಮ್ಮನ್ನು ಏನನ್ನ ರೈತರ ಕಡೆಗೆ ಗಮನ ಹರಿಸಿ ಅಂತ ಕೇಳ್ಕೊಳ್ತಿದ್ವಿ.
ಎಷ್ಟು ಖರ್ಚು ಮಾಡಿದ್ರಜ್ಜ ಅವಾಗ?
ಒಂದು ಮೆಕ್ಕೆಜೋಳ, ಒಂದು ಚೀಲ, ಒಂದು ಎಕರೆ ಮೆಕ್ಕೆಜೋಳಕ್ಕೆ 10-12 ಸಾವಿರ ರೂಪಾಯಿ ಖರ್ಚು ಬರ್ತೈತೆ.
ಹ್ಮ್ ಹ್ಮ್
ಆಗ 5,000 6,000 ಆಗ್ತಾವ. ರೈತರು ಏನು ಮಾಡಬೇಕು?
ಹ್ಮ್
ಎಣ್ಣೆ ಕೊಡೋ ಪರಿಸ್ಥಿತಿಗೆ ಇದ್ದೀವಿ ಈಗ.
ಹ್ಮ್
ಮುಂದೆ ನಮ್ಗೆ ಯಾವುದೇ ಸರ್ಕಾರ ಪರಿಹಾರ ಕೊಟ್ಟು
ಈಗ ಎಷ್ಟು ದಿವಸ ಆಯ್ತದ ಇಲ್ಲಿ ಬಂದು ಮಾರ್ಕೆಟ್ನಾಗ ಬಂದು?
ಬಂದು ಇವತ್ತೇ ಬೆಳಗ್ಗೆ ಬಂದೀವಿ.
ಹ್ಮ್
ಹಿಂಗಾಗೈತೆ ಪರಿಸ್ಥಿತಿ.
ಹ್ಮ್
ನಮ್ಮ ಕಡೆಗೆ ಒಂದಿಷ್ಟು ಗಮನ ಹರಿಸ್ರಿ.
ಏನು ರೇಟ್ ತೊಗೊಳತ್ತಾರ ಈಗ?
ರೇಟ್ ಮಾಲಿನ ಮೇಲೆ ರೇಟು, ಹಸಿ ಇದ್ದರೆ ಕಡಿಮೆ, ಎಲ್ಲ ಒಣಗಿದ್ರೆ ಬೆಸ್ಟ್ ಚೆನ್ನಾಗಿರ್ತೈತೆ.
ಹ್ಮ್ ಹ್ಮ್ ಹ್ಮ್
4 ರೂಪಾಯಿ ಸಿಗ್ತಾವೆ. 2000 ರೂಪಾಯಿದಾಗ ರೇಟ್ ಐತೆ.
ಹ್ಮ್
ಇಷ್ಟೈತೆ ನೋಡಿರಿ.
ನಿಮಗೊಂದು ಬೆಂಬಲ ಬೆಲೆ ಬೇಕೀಗ.
ನಮಗೆ ಬೆಂಬಲ ಬೆಲೆ ಬೇಕು. ಜಲ್ದಿ ನೀವು ಗಂಜಿ ಕೇಂದ್ರ ತೆಗೆದ್ರೆ ರೈತರು ಉಳಿತೀವಿ. ಇಲ್ಲದ್ರೆ ನಾವು ರೈತರ ಸಂಕಷ್ಟದಲ್ಲಿದ್ದೀವಿ.
ಹ್ಮ್
ಸಾಕಷ್ಟು ರೈತರು ಇವತ್ತು ಎಣ್ಣೆ ಕುಡಿದು ಇದಾಗಿಬಿಟ್ಟಾರ.
ಹ್ಮ್
ಬೇಗನೆ ಸರ್ಕಾರ ನಮ್ಮ ರೈತರ ಕಡೆ ಗಮನ ಹರಿಸಿ ಒಂದು ಪರಿಹಾರ ನೀಡಬೇಕಂದು ನಾವು ಕೇಳ್ಕೊಳ್ತೇವೆ ನಿಮ್ಮನ್ನು.
ಹೇಳ್ಬೇಕು.
ನಾವು ರೈತರು ಬಂದೀವಿ ಮಾರ್ಕೆಟಿಗೆ ಮೆಕ್ಕೆಜೋಳ ಹಾಕ್ಕೊಂಡು. ಇವತ್ತು ಮೆಕ್ಕೆಜೋಳದ ರೇಟು ಭಾರಿ ಕುಸಿದಿದೆ.